Hello friends, P R G S ಕಿಚನ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಮಟನ್ ಕೈಮಾ ಉಂಡೆನ ಹೇಗೆ ಮಾಡೋದು ಅಂತ ಹೇಳಿ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಸುಮಾರು ಒಂದು ಕಾಲು ಕೆ ಜಿ ಆಗೋಷ್ಟು ನೋಡಿ ಮಟನನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡಿ ಆ ಮೂಳೆನೆಲ್ಲ ಸಪ್ರೇಟ್ ಮಾಡಿ ಮಾಂಸ ಮಾತ್ರ ತೊಗೊಳ್ಳಿ. ಚೆನ್ನಾಗಿ ತೊಳೆದು ನೀರನ್ನು ಸೋರಿಸಿ ತೊಗೋಬೇಕಾಗತ್ತೆ. ಹಾಗೆ ಮಸಾಲೆಗೆ ಒಂದು ಕಪ್ಪಷ್ಟು ನಾನಿಲ್ಲಿ ತೆಂಗಿನ ತುರಿಯನ್ನು ತೊಗೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ಕಟ್ ಮಾಡಿ ತೊಗೊಂಡಿದ್ದೀನಿ. ಅರ್ಧ ಇಂಚು ಶುಂಠಿ, ಹಾಗೆ ಒಂದು ಬೆಳ್ಳುಳ್ಳಿಯನ್ನು ಬಿಡಿಸಿ ತೊಗೊಬೇಕಾಗತ್ತೆ. ಒಂದು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಇಲ್ಲಿ ಹುರ್ಗಡಲೆ, ಹಾಗೆ ಕಾಳುಮೆಣಸು, ಒಂದು ಮೂರು ಲವಂಗ, ಹಾಗೆ ಒಂದು ಸ್ಮಾಲ್ ಪೀಸಸ್ ಚಕ್ಕೆಯನ್ನು ತೊಗೊಂಡಿದ್ದೀನಿ. ಹಾಗೆ ಪುದೀನ ಸೊಪ್ಪು, ಹಾಗೆ ಕೊತ್ತಂಬರಿಯನ್ನು ಕೂಡ ನಾನಿಲ್ಲಿ ತೊಗೊಂಡಿದ್ದೀನಿ. ಇಷ್ಟನ್ನು ಕೂಡ ಒಂದು ಜಾರಿಗೆ ಹಾಕಿ ನಾನಿಲ್ಲಿ ರುಬ್ಕೊಳ್ತಾ ಇದ್ದೀನಿ. ಅಂದರೆ ನುಣ್ಣಗೆ ರುಬ್ ನಾವಿಲ್ಲಿ ರುಬ್ಕೊಬೇಕಾಗತ್ತೆ ಮಸಾಲೆಯನ್ನು. ನೋಡಿ, ಇದೊಂದು ಮಸಾಲೆ ರೆಡಿ ಆದರೆ ನಮಗೆ ಕೈಮಾ ಉಂಡೆಗೆ ತುಂಬ ನೋಡಿ ಈಸಿಯಾಗಿ ಮಾಡ್ಕೊಬೋದು. ಅಂದರೆ ತುಂಬ ಈಸಿ ಮೆಥಡು. ನಾವೇನಾದರೂ ಮಟನ್ ಸಾಂಬಾರು ಜೊತೆನೇ ನಾವಿಲ್ಲಿ ಕೈಮಾ ಉಂಡೆನೂ ಕೂಡ ನಾವಿಲ್ಲಿ ಮಾಡ್ಕೊಬೇಕು ಅಂತ ಹೇಳಿದ್ರೆ, ಮಟನ್ ಸಾಂಬಾರು ರೆಡಿ ಆಗಿದರೆ ಆ ಸಾಂಬಾರನ್ನೇ ಯೂಸ್ ಮಾಡಿಕೊಂಡು ನಾವಿಲ್ಲಿ ಉಂಡೆಗಳನ್ನು ಬೇಯಿಸ್ಕೊಬೋದು. ತುಂಬ ಈಸಿಯಾಗಿ ಆಗುತ್ತೆ. ನೋಡಿ, ಮಸಾಲೆಯನ್ನೇ ಎಷ್ಟು ನುಣ್ಣಗೆ ನಾನಿಲ್ಲಿ ರುಬ್ಬಿ ತೊಗೊಂಡಿದ್ದೀನಿ ಅಂತ ಹೇಳಿ. ಹಾಗೆ ಮಾಂಸನೂ ಅಷ್ಟೇ ಈ ರೀತಿ ಒಂದು ಎರಡು ಸುತ್ತು ಚೆನ್ನಾಗಿ ಮಿಕ್ಸಿಯಲ್ಲಿ ರುಬ್ಬಿ ತೊಗೊಳ್ಳಿ. ಎಷ್ಟು ನೀಟಾಗಿ ರುಬ್ಬಿ ತೊಗೊಂಡಿದ್ದೀನಿ ಅಂತ ಹೇಳಿ ನೋಡಿ, ನೋಡ್ಕೊಳ್ಳಿ. ಈ ರೀತಿ ಚೆನ್ನಾಗಿ ರುಬ್ಬಿ ತೊಗೊಬೇಕಾಗತ್ತೆ. ನೋಡಿ, ಇದಕ್ಕೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಸ್ವಲ್ಪ ಕಡಿಮೆಯಾಗೆ ಹಾಕ್ಕೊಳ್ಳಿ, ನೋಡಿ ಹಾಕ್ಕೊಬೇಕಾಗತ್ತೆ. ಯಾಕಂದರೆ ನಾವು ಇದನ್ನು ಮಟನ್ ಸಾಂಬಾರು ಏನಿದೆ ಅದರಲ್ಲೇ ನಾವು ಇದನ್ನು ಬೇಯಿಸೋದ್ರಿಂದ ಉಪ್ಪು ಸ್ವಲ್ಪ ಜಾಸ್ತಿ ಆಗೋ, ಅದರಲ್ಲಿ ಬೆಂದು ಉಪ್ಪು ಜಾಸ್ತಿ ಆಗ್ಬೋದು. ಅದರಿಂದ ನೋಡಿ ಹಾಕ್ಕೊಬೇಕಾಗತ್ತೆ ಉಪ್ಪನ್ನು. ನೋಡಿ, ಚೆನ್ನಾಗಿ ಈ ರೀತಿ ಕಲಿಸ್ಕೊಬೇಕು. ಉಂಡೆಗಳನ್ನು ಕಟ್ಟೋದಕ್ಕೆ ನಮಗೆ ತುಂಬ ಸುಲಭ ಆಗಬೇಕು. ಕೈಗೆ ಯಾವುದೇ ರೀತಿ ಮಾಂಸ ಅಥವಾ ಮಸಾಲೆ ನಮಗೆ ಅಂಟಬಾರ್ದು. ಆ ರೀತಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಯಾವುದೇ ರೀತಿ ಇದಕ್ಕೆ ನೀರನ್ನು ಹಾಕಬಾರ್ದು, ಹಾಗೆ ಚೆನ್ನಾಗಿ ಕಲಿಸ್ಕೊಬೇಕಾಗತ್ತೆ. ನೋಡಿ, ಈ ರೀತಿ ನಾನಿಲ್ಲಿ ಉಂಡೆಗಳನ್ನು ಕಟ್ಟಿ ತೊಗೊಂಡಿದ್ದೀನಿ. ಉಂಡೆ ಕಟ್ಟಬೇಕಾದ್ರೆ ಆದಷ್ಟು ಸಣ್ಣದಾಗಿ ಕಟ್ಟಿ ತೊಗೊಳ್ಳಿ. ಯಾಕೆಂತ ಹೇಳಿದ್ರೆ ಇದನ್ನು ಸಾಂಬಾರಲ್ಲಿ ನಾವಿಲ್ಲಿ ಏನು ಬೇಯಿಸಿದಾಗ ಅದು ಇನ್ನೂ ಸ್ವಲ್ಪ ಬಾಲ್ ಸೈಜಸ್ ತುಂಬ ದೊಡ್ಡದಾಗತ್ತೆ. ಆದ್ದರಿಂದ ಸಣ್ಣದಾಗಿ ಕಟ್ಟಿ ತೊಗೊಬೇಕಾಗತ್ತೆ ನಾವಿಲ್ಲಿ ಉಂಡೆಗಳನ್ನು. ನೋಡಿ, ಈ ರೀತಿ ಮೀಡಿಯಮ್ ಉರಿಯಲ್ಲಿ ನಾವಿಲ್ಲಿ ಉಂಡೆಗಳನ್ನು ಬೇಯಿಸ್ಕೊಬೇಕಾಗತ್ತೆ. ನೋಡಿ, ಹೈ ಫ್ಲೇಮಲ್ಲಿ ಏನಾದರೂ ನೀವೇನಾದರೂ ಬೇಯಿಸೋಕ್ಕೋದ್ರೆ ಉಂಡೆಗಳೆಲ್ಲ ಒಡೆಯೋ ಚಾನ್ಸಸ್ ತುಂಬ ಇರುತ್ತೆ. ಅದರಿಂದ ಮೀಡಿಯಮ್ ಉರಿಯಲ್ಲೇ ಇಟ್ಟು ಒಂದು ಹದಿನೈದು ನಿಮಿಷಗಳ ಕಾಲ ನೋಡಿ ಈ ರೀತಿ ಬೇಯಿಸಬೇಕು. ನೋಡಿ, ಹದಿನೈದು ನಿಮಿಷ ನಾನಿಲ್ಲಿ ಚೆನ್ನಾಗಿ ಬೆನ್ ಬೇಯಿಸಿದ ಮೇಲೆ ಎಷ್ಟು ಚೆನ್ನಾಗಿ ಉಂಡೆಗಳು ಬೆಂದಿದೆ ಅಂತ ಹೇಳಿ ನೀವೇ ನೋಡ್ತಾ ಇದ್ದೀರಾ. ಈ ರೀತಿ ತುಂಬ ಸುಲಭವಾಗಿ ನೋಡಿ ಮಾಡ್ಕೊಬೋದು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗಾಗಿದೆ ಅಂತ ತಿಳಿಸಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.